Mangaluru ನಗರ ಮತ್ತು ಸುತ್ತಮುತ್ತಲಿನ ಮಹಾನಗರ ಪಾಲಿಕೆ ವ್ಯಾಪ್ತಿಯ ರಸ್ತೆಗಳು ತೀರಾ ಹದಗೆಟ್ಟಿದ್ದು, ರಸ್ತೆ ಅಪಘಾತದಿಂದ ಅದೆಷ್ಟೋ ಜೀವಗಳು ಬಲಿಯಾಗಿದೆ. ಆಸ್ಪತ್ರೆ, ವಿಮಾನ ನಿಲ್ದಾಣ ಸೇರಿದಂತೆ ಮೂಲ ಸೌಕರ್ಯಗಳು ಮಂಗಳೂರಿನಲ್ಲಿ ಇರುವುದರಿಂದ ಪ್ರಯಾಣಿಕರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಇದರಿಂದ ವಾಹನ ಸಂಚಾರವೂ ಜಾಸ್ತಿಯಾಗಿದ್ದು, ರಸ್ತೆ ಸಮಸ್ಯೆಯಿಂದ ಸವಾರರು ಪರದಾಡುವಂತಾಗಿದೆ. ರಸ್ತೆ, ಚರಂಡಿ, ಹಂಪುಗಳಿಗೆ ಬಣ್ಣ ಬಳಿಯದೆ ಅದೆಷ್ಟೋ ಅಪಘಾತಗಳು ನಡೆದಿವೆ.
ಇದು ತಿಂಗಳುಗಟ್ಟಲೆ ಆಯಿತು ಇದೊಂದು ಇರುವುದು ಇಲ್ಲಿ ಹೊಂಡ. ಓಕೆ, ತಿಂಗಳುಗಟ್ಟಲೆ ಆಯಿತು. ಓಕೆ, ಸಂಬಂಧಪಟ್ಟ ಅಧಿಕಾರಿಗಳು, ನಗರ ಪಾಲಿಕೆಯ ಕಮಿಷನರ್ ಅವರೇ ಅಥವಾ ಈ ಏರಿಯಾಕ್ಕೆ ಬರುವ ಕಾರ್ಪೊರೇಟರ್ ಅವರೇ, ನೋಡಿ, ಸಂಬಂಧ ನೋಡಿ, ಅಧಿಕಾರಿಗಳೇ ನೋಡಿ, ಇದು ನೋಡಿ, ಇದಕ್ಕೆ ಒಂದು ಟೂ ವೀಲರ್ ಸ್ಪೀಡಲ್ಲಿ ನೋಡಿ ಹೇಗೆ ಆಗ್ತದೆ ನೋಡಿ. ನಿನ್ನೆ ತೊಕ್ಕೋಟಿನಲ್ಲಿ ಇದೇ ಥರ ಒಂದು ಹಂಪ್ಸಿಗೆ ಬಿದ್ದು ಒಂದು ವ್ಯಕ್ತಿ ಮೃತಪಟ್ಟಿರುತ್ತಾರೆ. ನೋಡಿ, ನಗರ ಪಾಲಿಕೆಯ ಸಂಬಂಧಪಟ್ಟ ಅಧಿಕಾರಿಗಳೇ ನೋಡಿ ಸ್ವಲ್ಪ.
ಇಷ್ಟೆಲ್ಲ ಆದರೂ ನಮ್ಮ ಜನಪ್ರತಿನಿಧಿಗಳು, ಮಹಾನಗರ ಪಾಲಿಕೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರುವುದು ಬೇಸರದ ವಿಷಯ. ಸ್ಮಾರ್ಟ್ ಸಿಟಿ ಎಂದು ಕರೆಯಲ್ಪಡುವ ಮಂಗಳೂರಿನಲ್ಲಿ ದಿನೇ ದಿನೇ ರಸ್ತೆ ಅಪಘಾತಗಳು ಹೆಚ್ಚುತ್ತಿರುವುದು ದುರದೃಷ್ಟಕರವೇ ಸರಿ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತು ಹೊಂಡಗುಂಡಿಗಳಿಂದ ರಸ್ತೆಗೆ ಮುಕ್ತಿ ನೀಡಿ, ಹೆಚ್ಚು ಅಪಘಾತಗಳು ನಡೆಯುವ ಸ್ಥಳಗಳಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ಸಮರ್ಪಕವಾದ ಚರಂಡಿ, ಪಾದಚಾರಿ ಮಾರ್ಗ, ಹಂಪ್ಗಳಿಗೆ ಬಣ್ಣ ಬಳಿದು ಮುಂದೆ ಇಂತಹ ಅಪಘಾತಗಳಿಂದ ಮುಕ್ತಿ ನೀಡಬೇಕೆಂದು ಜನಸಾಮಾನ್ಯರ ಒಕ್ಕೊರಲಿನ ಕೂಗಾಗಿದೆ.
ಇದು ನೋಡಿ, ಸ್ಕೂಟರ್ ಹೇಗೆ ಆಗ್ತದೆ ನೋಡಿ. ಇದು ನೀವು ಈ ಥರ ಮಾಡ್ತೀರಲ್ಲ, ಇಷ್ಟು ಇಷ್ಟು ಇದು ಇದ್ದು ಕೂಡ ನೀವು ಕಣ್ಣಿದ್ದು ಕುರುಡರಾಗಿದ್ದೀರಲ್ಲ. ಇದಕ್ಕೆ ಒಂದು ಪರಿಹಾರ ಮಾಡಿ. ಯಾರಾದರೂ ಒಂದು ಬಿದ್ದು ಸಾಯುವುದಕ್ಕಿಂತ ಮುಂಚೆ ದಯಮಾಡಿ ಇದಕ್ಕೊಂದು ಪರಿಹಾರ ಮಾಡಿ ಪ್ಲೀಸ್. ಇದು ಪಂಪ್ವೆಲ್ನಿಂದ ಕಂಕನಾಡಿಗೆ ಬರುವ ರಸ್ತೆ. ಒಂದು ಹೊಂಡ ಸುಲ್ತಾನ್ ಜ್ಯುವೆಲ್ಲರಿ ಇದರ ಮುಂದುಗಡೆನೇ ಇದೆ, ಇನ್ನೊಂದು ಹೊಂಡ ಸಿಟಿ ಗೋಲ್ಡ್ ಇದರ ಮುಂದುಗಡೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳೇ, ಯಾರಾದರೂ ಬಿದ್ದು ಸಾಯುವಕ್ಕಿಂತ ಮುಂಚೆ ಪ್ಲೀಸ್ ಇದನ್ನೊಂದು ಸರಿ ಮಾಡಿಕೊಡಿ.